ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಇದೊಂದು ವೈಟ್ ಕಲರ್ದು ಸ್ಯಾಂಟ್ರೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹ್ಮ್.
ಮಾಡಲ್ ಎಷ್ಟಿದೆ ಗಾಡಿ?
Two thousand six.
ಆರನೇ ಮಾಡಲ್ಲ?
ಹ್ಮ್.
ಓನರ್ಶಿಪ್ ಎಷ್ಟೈತಾನೆ ಇದು?
ಈ ಗಿಡ ಅದೇ ಥರ್ಡ್ ದಲ್ಲೇಗಿನಿ ಚೇವಿ ದಲ್ಲೆ ಅನ್ನೋದು ಲಂಬ ತಬ್ಬಿ ಸರ್. ಅದು ಆರ್ನೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್?
ಎಲ್ಲ ಎಲ್ಲ ರನ್ನಿಂಗ್ ಐತೆ. ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ. ಒಂದು ವರ್ಷ ವರ್ಷ ಎಫ್ ಸಿ ಐತೆ.
ಹ್ಮ್.
ಆರೇ ಏಳು ತಿಂಗಳು ಇನ್ಶೂರೆನ್ಸ್ ಐತೆ.
ಹ್ಮ್.
ಹ್ಮ್.
ಇದು ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಹಾ.
ಗಾಡಿ ಮೇಲೆ ಲೋನ್?
ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾ.
ರನ್ನಿಂಗ್ ವೆಹಿಕಲ್?
ರನ್ನಿಂಗು ಆಗಿದೆ ಒಂದು ಹದಿನೈದೇನೋ.
ಒಂದು ಹದಿನೈದು ಹೊಟ್ಟಿದೆಯಾ?
ಜಾ ಕರ್ನಾ
ಫೀಚರ್ಸ್ ಏನ್ ಬರ್ತದೆ ಬೈ ಇದು?
A C, power steering, two door power window, center lock, amp, woofer, Twelve inch screen system.
hmm. ಹ್ಮ್.
ಹ್ಮ್.
ಇದು ಫುಲ್ಲಿ ಲೋಡೆಡ್ ಐತೆ ಗಾಡಿ?
ಹಾ.
ಫುಲ್ಲಿ ಲೋಡೆಡ್ ಇದೆಯಾ?
ಹಾ.
ಹೌದಾ?
ಒಂಬತ್ತು.
ಟೈರ್ಗಳನ್ನು?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಇದು ಗಾಡಿ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ, ಏನಿಲ್ಲ, ಒರಿಜಿನಲ್ ಐತೆ.
ಫ್ಯೂಲ್ ಯಾವ್ದು ಗಾಡಿ?
ಹಾ, ಪೆಟ್ರೋಲ್.
ಪೆಟ್ರೋಲಾ?
ಹ್ಮ್.
ಎಲ್ ಪಿ ಜಿ ಏನಿಲ್ಲ?
ಇಲ್ಲ.
ಎಷ್ಟು ಕೊಡ್ತಿದೆ ಮೈಲೇಜ್ ಇದು?
ಮೈಲೇಜ್ ಬರುತ್ತೆ ಭಯ ನಿಮ್ಗೆ ಫಿಫ್ಟೀನ್.
ಏಯ್ಟೀನ್ ಏಯ್ಟೀನ್ ಬರ್ತದಾ?
ಫಿಫ್ಟೀನ್ ಫಿಫ್ಟೀನ್ ಬರುತ್ತೆ.
ಫಿಫ್ಟೀನ್ ಬರ್ತದಾ? ಎಲ್ಲೈತೆ ವೆಹಿಕಲ್ ಇದು ಲೊಕೇಶನ್?
ಮೈಸೂರು.
ಮೈಸೂರು.
ನಾರಾಯಣ ಹೃದಯ ಹಾಸ್ಪಿಟಲ್ ಹತ್ರ.
ನಾರಾಯಣ ರುದ್ರಾಯ ಹಾಸ್ಪಿಟ್ಲ?
ಹ್ಮ್.
ಮೈಸೂರಲ್ಲಿ. ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ದೀರಾ?
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಫೈನಲ್ ಒಂದು ಇಪ್ಪತ್ತಿಗೆ ಕೊಡ್ತೀನಿ.
ಒಂದು ಟೆನ್ ತೌಸಂಡ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ನಮ್ಮ ಕಡೆಯಿಂದ ಬಂದ್ರೆ.
ಹ್ಮ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ಬೈ ಇದು ನಮ್ಮ ಕಡೆಯಿಂದ ಬಂದವ್ರಿಗೆ?
ಹ್ಮ್.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ.
ಹ್ಮ್.
Thank you.